ಇಂಟರ್ನೆಟ್ ಅಂತೂ ಡೈಲಿ ನಾವು ಯೂಸ್ ಮಾಡೇ ಮಾಡ್ತೀವಿ. ನಾವು ಡೈಲಿ ಯೂಸ್ ಮಾಡೋ internet like Facebook, WhatsApp, Instagram, Google ಇದೆಲ್ಲ ಬರೀ ಹೋಲ್ ಇಂಟರ್ನೆಟ್ ಅಲ್ಲಿ ಫೈವ್ ಇಂದ ಫೋರ್ ಪರ್ಸೆಂಟ್ ಅಷ್ಟೇ. ಉಳಿದಿರೋ ಇಂಟರ್ನೆಟ್ನ ಡೀಪ್ ವೆಬ್ ಮತ್ತೆ ಡಾರ್ಕ್ ವೆಬ್ ಅಂತ ಕರೀತಾರೆ. ಈ ಡೀಪ್ ವೆಬ್ ಮತ್ತೆ ಡಾರ್ಕ್ ವೆಬ್ನ ಟಾರ್ ಬ್ರೌಸರ್ ಥ್ರೂ ಆಕ್ಸೆಸ್ ಮಾಡ್ಬೋದು. ಟಾರ್ ಬ್ರೌಸರ್ ಹೇಗಿರುತ್ತಂದ್ರೆ ಒಂದು ಆನಿಯನ್ ಫಾರ್ಮ್ ಅಲ್ಲಿ ಇರುತ್ತೆ. ಅದು ಯಾಕೆ ಆನಿಯನ್ ಫಾರ್ಮ್ ಅಲ್ಲಿ ಇರುತ್ತಂದ್ರೆ, ನೀವು ಯಾವಾಗಾದ್ರೂ ಡೀಪ್ ವೆಬ್ ಮತ್ತೆ ಡಾರ್ಕ್ ವೆಬ್ನ ಆಕ್ಸೆಸ್ ಮಾಡಿದ್ರೆ ನಿಮ್ಮ ಐಡೆಂಟಿಟಿ ಲೇಯರ್ ಇಂದ ಲೇಯರ್ಗೆ ಹಿಡನ್ ಆಗ್ತಾ ಹೋಗುತ್ತೆ. ಹೇಗೆ ಆನಿಯನ್ ಲೇಯರ್ ಲೇಯರ್ ಆಗಿರುತ್ತೋ ಈ ಟಾರ್ ಬ್ರೌಸರ್ ಅಲ್ಲಿ ನಿಮ್ಮ ಐಡೆಂಟಿಟಿ ಲೇಯರ್ ಇಂದ ಲೇಯರ್ಗೆ ಹಿಡನ್ ಆಗ್ತಾ ಹೋಗುತ್ತೆ. ಈ ವಿಡಿಯೋನ ನೋಡಕ್ ಮುಂಚೆ dark web, deep web and surface web ಈ ಮೂರರ ಮೇಲೆ ಒಂದು ಡೆಡಿಕೇಟೆಡ್ ವಿಡಿಯೋ ಮಾಡಿದ್ದೀನಿ. ಲಿಂಕ್ ಡಿಸ್ಕ್ರಿಪ್ಷನ್ ಇದೆ, ಹೋಗಿ ಅದನ್ನ ನೋಡಿ. ಅದು ನೋಡಿದಾದ್ಮೇಲೆ ನಿಮಗೆ ಡಾರ್ಕ್ ವೆಬ್, ಡೀಪ್ ವೆಬ್ ಎಷ್ಟು ಡೇಂಜರಸ್ ಅಂತ ಅರ್ಥ ಆಗುತ್ತೆ. ಅದಾದ್ಮೇಲೆ ಈ ವಿಡಿಯೋನ ಕಂಟಿನ್ಯೂ ಮಾಡಿ. ಈ ವಿಡಿಯೋ ಅಲ್ಲಿ ನಾನು ಮೂರು ಸ್ಟೋರೀಸ್ನ ಡಿಸ್ಕಸ್ ಮಾಡ್ತೀನಿ, the stories of dark web. So video ಎಂಡ್ವರೆಗೂ ನೋಡಿ, ತುಂಬ ಇನ್ಫಾರ್ಮೇಟಿವ್ ಆಗಿರುತ್ತೆ. Let us start the video. Story one, look into my eyes. ಈ ಸ್ಟೋರಿ ರೆಡಿಟಲ್ಲಿ ಪೋಸ್ಟ್ ಆಗಿತ್ತು. ಬಟ್ ಈ ಸ್ಟೋರಿನ ಯಾರು ಬರೆದ್ರು, ಯಾರು ಪೋಸ್ಟ್ ಮಾಡಿದ್ರು ಯಾರಿಗೂ ಗೊತ್ತಿಲ್ಲ. ವಿಕ್ಟಿಮ್ ಹೆಸರು ಅನ್ನೋನ್ ಇರೋದ್ರಿಂದ ವಿಕ್ಟಿಮ್ನ ನಾವು ಜೇಮ್ಸ್ ಅಂತ ಕರೆಯೋಣ. ಜೇಮ್ಸ್ ಡಾರ್ಕ್ ವೆಬ್ ಮತ್ತೆ ಡೀಪ್ ವೆಬ್ ಬಗ್ಗೆ ತುಂಬಾ ರಿಸರ್ಚ್ ಮಾಡ್ತಾ ಇರ್ತಾನೆ. ಅದ್ರ ಬಗ್ಗೆ ತಿಳ್ಕೊಳ್ಳೋಕೆ ಟ್ರೈ ಮಾಡ್ತಾ ಇರ್ತಾನೆ. ತುಂಬಾ ದಿನದಿಂದ ಡಾರ್ಕ್ ವೆಬ್ ಮತ್ತೆ ಡೀಪ್ ವೆಬ್ ಅಲ್ಲಿ ಅವರ್ಸ್ ಗಟ್ಟಲೆ ಟೈಮ್ನ ಸ್ಪೆಂಡ್ ಮಾಡ್ತಾ ಇರ್ತಾನೆ. ಹೀಗೇನೆ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ಬೇಕಾದ್ರೆ ಅವನಿಗೆ ಒಂದು ವೆಬ್ಸೈಟ್ ಕಾಣಿಸುತ್ತೆ. ಆ ವೆಬ್ಸೈಟ್ ಅಲ್ಲಿ ಬರೀ ಒಂದು ಸರ್ಚ್ ಬಾರ್ ಇತ್ತು. ಆ ಸರ್ಚ್ ಬಾರ್ ಕೆಳಗಡೆ ಸರ್ಚ್ your person ಅಂತ ಇರುತ್ತೆ. ಔಟ್ ಆಫ್ ಕ್ಯೂರಿಯಾಸಿಟಿ ಆ ಸರ್ಚ್ ಬಾರಲ್ಲಿ ಜೇಮ್ಸ್ ಟಾಲ್ ಗರ್ಲ್ಸ್ ಅಂತ ಸರ್ಚ್ ಮಾಡಿಬಿಡ್ತಾನೆ. ಆ್ಯಂಡ್ ಅವನ screen full tall girls dead ಬಾಡೀಸಿಂದ ತುಂಬೋಗ್ಬಿಡುತ್ತೆ. It was so creepy. ಅದು ನೋಡೋದಕ್ಕೆ ತುಂಬ ಭಯಾನಕವಾಗಿರುತ್ತೆ. ಅದೇ ವೆಬ್ಸೈಟ್ ಸೈಡಲ್ಲಿ ಲುಕ್ ಇನ್ ಟು my eyes ಅಂತ ಒಂದು ಸ್ಟೇಟ್ಮೆಂಟ್ ಇರುತ್ತೆ. ಆ ಸ್ಟೇಟ್ಮೆಂಟ್ ಕೆಳಗಡೆ ಡೆಡ್ ಬಾಡೀಸ್ ಫೋಟೋಸ್ ಇರುತ್ತೆ. ಆದರೆ ಆ ಫೋಟೋಸಲ್ಲಿರೋ ವಿಕ್ಟಿಮ್ಸ್ ಕ್ಯಾಮ್ರಾನೇ ನೋಡ್ತಾ ಇರ್ತಾರೆ ವಿತ್ I open. Dark ವೆಬ್ಬಲ್ಲಿ ಈ ಥರ ಫೋಟೋಸ್ನ ಕಲೆಕ್ಟ್ ಮಾಡೋದಕ್ಕೆ ಕೂಡ ಜನ ಇದ್ದಾರೆ. ಅದನ್ನು ಕಲೆಕ್ಟ್ ಮಾಡಿ ಡಾರ್ಕ್ ವೆಬ್ ಮತ್ತು ಡೀಪ್ ವೆಬ್ಬಲ್ಲಿ ಅಪ್ಲೋಡ್ ಮಾಡ್ತಾರೆ. ಈ ವೆಬ್ಸೈಟ್ನ ನೋಡಿದಾದ್ಮೇಲೆ ಜೇಮ್ಸ್ ಅವನ ಪಿ ಸಿನ ಡೆಸ್ಟ್ರಾಯ್ ಮಾಡಿಬಿಡ್ತಾನೆ. Story two, the burger shop. ಈ ಸ್ಟೋರಿ ಬರೆದವನ ಹೆಸರು ಪೀಟರ್. ಪೀಟರ್ ಹೀಗೇನೆ ಒಂದಿನ ಮನೆಯಲ್ಲಿ ಕುತ್ಕೊಂಡು ಡೀಪ್ ವೆಬ್ ಮತ್ತು ಡಾರ್ಕ್ ವೆಬ್ನ ಎಕ್ಸ್ಪ್ಲೋರ್ ಮಾಡ್ತಾ ಇರ್ತಾನೆ. ತುಂಬ ದಿನದಿಂದ ಎಕ್ಸ್ಪ್ಲೋರ್ ಮಾಡ್ತಾ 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 ಅವನಿಗೆ ಡೀಪ್ ವೆಬ್ ಮತ್ತು ಡಾರ್ಕ್ ವೆಬ್ಬಲ್ಲಿ ಏನು ಇಂಟ್ರೆಸ್ಟಿಂಗ್ ಸಿಗೋದಿಲ್ಲ. ಸರಿ ಅಂತೇಳಿ ಅವ್ನ ಪಿ ಸಿನ ಆಫ್ ಮಾಡಿ ಬರ್ಗರ್ ತಿನ್ನೋದಕ್ಕೆ ಮನೆಯಿಂದ ಆಚೆ ಬಂದು ಬರ್ಗರ್ ಶಾಪ್ಗೆ ಹೋಗ್ತಾನೆ. ಅಲ್ಲಿ ಹೋಗಿ ಬರ್ಗರ್ ತಿಂದು ಮನೆಗೆ ವಾಪಸ್ ಬಂದ್ಬಿಟ್ಟು ಮತ್ತೆ ಡೀಪ್ ವೆಬ್ ಮತ್ತೆ ಡಾರ್ಕ್ ವೆಬ್ನ ಆಕ್ಸೆಸ್ ಮಾಡ್ತಾನೆ. ಹೀಗೇನೆ ಡೀಪ್ ವೆಬ್ ಮತ್ತೆ ಡಾರ್ಕ್ ವೆಬ್ನ ಸರ್ವ್ ಮಾಡ್ತಾ ಒಂದು ಟೂ ತ್ರೀ ಅವರ್ಸ್ ಆಗಿರ್ಬೋದು. ಆಗ ಅವನ ಸ್ಕ್ರೀನ್ ಮೇಲೆ ಒಂದು ಇಮೇಜ್ ಪಾಪಪ್ ಆಗುತ್ತೆ. ಆ ಇಮೇಜ್ ಲೋಡ್ ಆಗ್ತಾ ಇದ್ದಂಗೆ ಆ ಇಮೇಜ್ ನೋಡಿ ಅವನಿಗೆ ಫುಲ್ಲು ಭಯ ಆಗ್ಬಿಡುತ್ತೆ. ಯಾಕಂದರೆ ಅವನು ಬರ್ಗರ್ ಶಾಪಲ್ಲಿ ಕುತ್ಕೊಂಡು ಬರ್ಗರ್ ತಿಂತಾ ಇದ್ದಿದ್ದನ್ನ ಯಾರೋ ಫೋಟೋ ಹಿಡ್ದು ಅವ್ನ ಸ್ಕ್ರೀನ್ ಮೇಲೆ ಬರೋ ಥರ ಮಾಡ್ತಾರೆ. ಬೇಸಿಕಲಿ ಏನಾಗುತ್ತೆ ಅಂದರೆ, ಅವ್ನು ಡೀಪ್ ವೆಬ್ ಮತ್ತು ಡಾರ್ಕ್ ವೆಬ್ ಸರ್ವ್ ಮಾಡ್ತಾ ಇರಬೇಕಾದ್ರೆ ಅವ್ನ ಪಿ ಸಿನ ಹ್ಯಾಕ್ ಮಾಡಿ ಯಾರೋ ಈ ಥರ ಮಾಡ್ತಾರೆ. ಇದಾದಮೇಲೆ ಅವನ ಹತ್ರ ಇದ್ದಿದ್ದ ಪಿ ಸಿನ ಅವನು ಡೆಸ್ಟ್ರಾಯ್ ಮಾಡಿಬಿಟ್ಟು ತುಂಬ ದಿನವರೆಗೂ ಅವನ ಇಂಟರ್ನೆಟ್ ಯೂಸೇ ಮಾಡೋದಿಲ್ಲ. Story three, Knox pill. ಈ ಸ್ಟೋರಿ ಬರ್ದಿರೋ ಹೆಸರು ಲೀ. ಲೀ ಸುಮಾರು ವರ್ಷಗಳಿಂದ ಡೀಪ್ ವೆಬ್ ಮತ್ತು ಡಾರ್ಕ್ ವೆಬ್ನ ಎಕ್ಸ್ಪ್ಲೋರ್ ಮಾಡ್ತಾ ಇರ್ತಾನೆ. ಆ್ಯಂಡ್ ಅವನು ಆಫೀಸಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಅವನು ಫ್ರೀ ಟೈಮಲ್ಲಿ ಡೀಪ್ ವೆಬ್ ಮತ್ತು ಡಾರ್ಕ್ ವೆಬ್ನ ಯೂಸ್ ಮಾಡ್ತಾ ಇರ್ತಾನೆ. ಆಫೀಸಲ್ಲಿ ಅವನಿಗೆ ತುಂಬ ಕೆಲಸ ಇರುತ್ತೆ ಆ್ಯಂಡ್ ಫ್ರೀ ಟೈಮ್ ಅವನಿಗೆ ಸಿಗ್ತಾನೆ ಇದ್ದಿಲ್ಲ. ಅವನಿಗೆ ತುಂಬ ಸ್ಟ್ರೆಸ್ ಇರುತ್ತೆ ಆ್ಯಂಡ್ ವರ್ಕ್ ಲೋಡ್ ಜಾಸ್ತಿ ಇರುತ್ತೆ ಅವನಿಗೆ. ಜಗತ್ತಲ್ಲಿರೋ ಎಲ್ಲ ಡ್ರಗ್ಸ್ನ ಟ್ರೈ ಮಾಡಿರ್ತಾನೆ. ಅವನು ಸ್ಟ್ರೆಸ್ಸಿಂದ ಆಚೆ ಬರೋಕೆ ಆಗೋದೇ ಇಲ್ಲ. ಹೀಗೇನೆ ಒಂದಿನ ಡೀಪ್ ವೆಬ್ಬಲ್ಲಿ ಸರ್ಚ್ ಮಾಡ್ತಾ ಇದ್ದಂಗೆ ಅವನಿಗೆ ಒಂದು ಮೆಡಿಸಿನ್ ಕಾಣಿಸುತ್ತೆ. ಔಟ್ ಆಫ್ ಕ್ಯೂರಿಯಾಸಿಟಿ ಅವನು ಆ ಡ್ರಗ್ನ ಆರ್ಡರ್ ಮಾಡಿಬಿಡ್ತಾನೆ. ಅದ್ರ ಹೆಸರು ಬಂದು ನಾಕ್ಸ್ ಪಿಲ್. ಆ ನಾಕ್ಸ್ ಪಿಲ್ನ ತಿನ್ನೋದಕ್ಕಿಂತ ಮುಂಚೆ ತುಂಬ ಜನರ ಹತ್ರ ಕೇಳ್ತಾನೆ, ಈ ನಾಕ್ಸ್ ಪಿಲ್ ಅಂದರೆ ಏನು, ಇದರಿಂದ ಏನಾದರೂ ಎಫೆಕ್ಟ್ ಆಗುತ್ತಾ ಅಂತ. ಮೇನ್ಲಿ ಡಾಕ್ಟರ್ಸ್ ಹತ್ರ ಕೂಡ ಕೇಳ್ತಾನೆ. ಈವನ್ ಡಾಕ್ಟರ್ಸ್ ಹತ್ರ ಕೂಡ ಈ ನಾಕ್ಸ್ ಪಿಲ್ ಬಗ್ಗೆ ಏನು ಇನ್ಫಾರ್ಮೇಷನ್ ಇರೋದಿಲ್ಲ, ಯಾರಿಗೂ ಏನೂ ಗೊತ್ತಿರೋದಿಲ್ಲ ಈ ನಾಕ್ಸ್ ಪಿಲ್ ಅಂದರೆ ಏನು ಅಂತ. ಅವನಿಗೆ ಕ್ಯೂರಿಯಾಸಿಟಿ ಜಾಸ್ತಿ ಆಗಿಬಿಡುತ್ತೆ ಇನ್ನು. ಆಗ ಅವನು ಆ ನಾಕ್ಸ್ ಪಿಲ್ನ ತಿಂದ್ಬಿಡ್ತಾನೆ. ಅದು ತಿಂದಿದ್ದಾದಮೇಲೆ ಅವನಿಗೇನು ಫೀಲ್ ಆಗೋದಿಲ್ಲ, ಅವನು ನಾರ್ಮಲ್ ಆಗಿರ್ತಾನೆ. ಆ ನಾಕ್ಸ್ ಪಿಲ್ ಕನ್ಸ್ಯೂಮ್ ಮಾಡಿದಾದ್ಮೇಲೆ ಅವನ ಲೈಫಲ್ಲಿ ಸ್ಟ್ರೆಸ್ ಕಡಿಮೆ ಆಗಿಬಿಡುತ್ತೆ ಆ್ಯಂಡ್ ಅವನು ತುಂಬ ಫ್ರೆಶ್ ಆಗಿರ್ತಾನೆ. ಎಲ್ಲ ಕೆಲಸಗಳು ನೀಟಾಗಿ ಮಾಡ್ತಾ ಇರ್ತಾನೆ, ಯಾವುದೇ ಥರ ಸ್ಟ್ರೆಸ್ ಇರೋದಿಲ್ಲ, ಎನರ್ಜಿ ಅಂತೂ ಟಾಪಲ್ಲಿರುತ್ತೆ ಅವನಿಗೆ. ಆ್ಯಂಡ್ ಈ ನಾಕ್ಸ್ ಪಿಲ್ ತೊಗೊಂಡಿದ್ದಾದ್ಮೇಲೆ ಅವನು ನಿದ್ದೆನೇ ಮಾಡ್ತಾ ಇದ್ದಿಲ್ಲ. ಇವನ್ ನೆಕ್ಸ್ಟ್ ಮಾರ್ನಿಂಗ್ ತುಂಬ ಫ್ರೆಶ್ ಆಗಿರ್ತಾನೆ ಅವನು. ಅವನ ಬಾಡಿಯಲ್ಲಿ ತುಂಬ ಎನರ್ಜಿ ಇರುತ್ತೆ, ಅವನ ಬ್ರೈನ್ ತುಂಬ ಕರೆಕ್ಟಾಗಿ ವರ್ಕ್ ಮಾಡ್ತಾ ಇರುತ್ತೆ. ಒಂದು ವಾರ ಆಯಿತು, ಎರಡು ವಾರ ಆಯಿತು, ಅವನು ನಿದ್ದೆನೇ ಮಾಡೋದಿಲ್ಲ. ಆದ್ರೂ ಅವನ ಬಾಡಿಯಲ್ಲಿ ತುಂಬ ಎನರ್ಜಿ ಇರುತ್ತೆ, ಅವನ ಮೈಂಡ್ ತುಂಬ ಕರೆಕ್ಟಾಗಿ ವರ್ಕ್ ಮಾಡ್ತಾ ಇರುತ್ತೆ. ಅವನು ಸೂಪರ್ ಹೀರೋ ಥರ ಫೀಲ್ ಮಾಡ್ತಾ ಇರ್ತಾನೆ. ಅವನಿಗೆ ನಿದ್ದೆ ಮಾಡಿಲ್ಲ ಅಂದ್ರೂ ಅವನ ಬಾಡಿಯಲ್ಲಿ ಎನರ್ಜಿ ಇರುತ್ತೆ. ಇಲ್ಲಿಂದ ಅವನ ಲೈಫಲ್ಲಿ ಗ್ರೋತ್ ಸ್ಟಾರ್ಟ್ ಆಗುತ್ತೆ. ಅವನು ಫೈನಾನ್ಷಿಯಲಿ ತುಂಬ ಗ್ರೋ ಆಗ್ತಾನೆ, ಮೆಂಟಲಿ ತುಂಬ ಸ್ಟೇಬಲ್ ಆಗಿರ್ತಾನೆ. ಅವನು ನಿದ್ದೆ ಮಾಡಿ ಲಿಟ್ರಲಿ ಒಂದು ವರ್ಷ ಆಗ್ಬಿಟ್ಟಿರುತ್ತೆ. ಒಂದು ವರ್ಷವರೆಗೂ ಅವನು ನಿದ್ದೆ ಮಾಡೇ ಇರೋದಿಲ್ಲ. ಒಂದು ವರ್ಷ ಆದಮೇಲೆ ಅವನ ಬಾಡಿಯಲ್ಲಿ ಸೈಡ್ ಎಫೆಕ್ಟ್ಸ್ ಕಾಣಿಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅವನ ಸ್ಕಿನ್ ಮೇಲೆ ಪ್ಯಾಚಸ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಫಸ್ಟು ಆ ಪ್ಯಾಚಸ್ ವೈಟ್ ಆಗಿರುತ್ತೆ, ಆಮೇಲೆ ರೆಡ್ ಕಲರ್ ಆಗುತ್ತೆ, ಆಮೇಲೆ ಪರ್ಪಲ್ ಆಗುತ್ತೆ, ಆಮೇಲೆ ಬ್ಲ್ಯಾಕ್ ಆಗಿಬಿಡುತ್ತೆ. ಅದಾದಮೇಲೆ ಅವನ ಬಾಡಿಯಿಂದ ಸ್ಕಿನ್ನು ಆಚೆ ಬರೋದು ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಅವನು ಡಾಕ್ಟರ್ಸ್ ಹತ್ರ ಹೋಗ್ತಾನೆ. ಆ್ಯಂಡ್ ಇಂಟ್ರೆಸ್ಟಿಂಗ್ ಪಾರ್ಟ್ ಏನಂದರೆ, ಆ ಡಾಕ್ಟರ್ಸ್ ಕೂಡ ಗೊತ್ತಿರೋದಿಲ್ಲ ಈ ನಾಕ್ಸ್ ಅಂದರೆ ಏನು, ಇವನಿಗೆ ಯಾವ ಥರ ಡಿಸೀಸ್ ಆಗಿದೆ ಅಂತ ಹೇಳ್ಬಿಟ್ಟು. ಈ ಸ್ಟೋರಿನ ಲೀ ಹಾಸ್ಪಿಟಲ್ ಬೆಡ್ ಮೇಲೆ ಮಲ್ಕೊಂಡಿರ್ಬೇಕಾದ್ರೆ ಬರೀತಾ ಇದ್ದ. ಈವನ್ ಹಾಸ್ಪಿಟಲ್ ಬೆಡ್ ಮೇಲೆ ಇರಬೇಕಾದ್ರೆ ಕೂಡ ಅವನ ಬ್ರೈನ್ ತುಂಬ ನೀಟಾಗಿ ವರ್ಕ್ ಮಾಡ್ತಾ ಇತ್ತು. ಅವನ ಬಾಡಿಯಲ್ಲಿ ತುಂಬ ಎನರ್ಜಿ ಇತ್ತು. ಅವ್ನಿಗೆ ಏನು ಅನಿಸ್ತಾ ಇತ್ತು ಅಂದರೆ, ನನ್ನ ಬಾಡಿ ಸತ್ರೂ ನನ್ನ ಬ್ರೈನ್ ಸಾಯೋದಿಲ್ಲ ಅಂತ. ಸೊ ಯಾವಾಗೂ ಡೀಪ್ ವೆಬ್ ಮತ್ತು ಡಾರ್ಕ್ ವೆಬ್ನ ಆಕ್ಸೆಸ್ ಮಾಡೋದಕ್ಕೆ ಹೋಗಬೇಡಿ. Okay then, this was all about stories related to deep web and dark web. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟಲ್ಲಿ ಒಂದು ಥಮ್ಸಪ್ ಅಂತೂ ಕೊಡಲೇಬೇಕು.